ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಅನ್ಸಿರ್ಬೋದು, ನಿಮ್ಗೂ ಕೂಡ ಅನ್ನಿಸ್ತಾ ಇರ್ಬೋದು, ನಾನು Psychology ಓದ್ಬೇಕು, ಈ ಮನೋವಿಜ್ಞಾನ ಅನ್ನುವಂತಹ ಒಂದು ವಿಷಯ ಅಥವಾ ಸಬ್ಜೆಕ್ಟ್ ಅನ್ನ ಓದಿ ತಿಳ್ಕೊಳ್ಬೇಕು, ನಮ್ಮ ಒಂದು ಮನಸ್ಸಿನಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ, ಜನ ನನ್ನ ಸುತ್ತಮುತ್ತ ಇರುವಂತಹ ಜನಗಳು ಯಾಕೆ ನಾನು ಅಂದುಕೊಂಡ ರೀತಿ ಅನ್ಕೊಳ್ತಾ ಇಲ್ಲ, ನಾನು ಯಾಕೆ ಈ ರೀತಿ ಇದ್ದೀನಿ, ಬೇರೆಯವರೆಲ್ಲ ಯಾಕೆ ಈ ರೀತಿ ಯೋಚನೆ ಮಾಡ್ತಾ ಇದ್ದಾರೆ, ಈ ರೀತಿ ಸಾಕಷ್ಟು ವಿಚಾರಗಳು ನಿಮ್ಮಲ್ಲಿ ಆ ಯಾವಾಗ್ಲೂ ನಿಮ್ಮ ಒಂದು ಮನಸ್ಸಿನಲ್ಲಿ ಕಾಡ್ತಾ ಇರ್ಬೋದು. ಸೊ ಹಾಗಾದ್ರೆ Psychology ಓದೋದ್ರಿಂದ ಈ ಒಂದು ನಾರ್ಸಿಸಿಸಮ್ ರಿಕವರಿ ಅಥವಾ ನಿಮ್ಮ ಒಂದು ಹೀಲಿಂಗ್ ಜರ್ನಿಗೆ ಏನಾದ್ರೂ ಅನುಕೂಲ ಆಗುತ್ತಾ ಅನ್ನುವಂತಹ ಪ್ರಶ್ನೆಗೆ ಇವತ್ತಿನ ವಿಡಿಯೋನಲ್ಲಿ ಉತ್ತರಗಳನ್ನ ತಿಳ್ಕೊಳ್ತಾ ಹೋಗೋಣ. So welcome back to my YouTube channel. ನೀವು ನೋಡ್ತಾ ಇದ್ದೀರಾ Positive Vibes Karnataka YouTube channel. ನಾನು ನಿಮ್ಮ ಚೈತ್ರ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ what is psychology ಮತ್ತೆ ಈ ಒಂದು ಸೈಕಾಲಜಿನ ಸ್ಟಡಿ ಮಾಡೋದ್ರಿಂದ, ಈ ಒಂದು ಸಬ್ಜೆಕ್ಟ್ ಅನ್ನ ಅಧ್ಯಯನ ಮಾಡೋದ್ರಿಂದ ನಮ್ಮ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ಅಂದ್ರೆ ಕುಟುಂಬದಲ್ಲಾಗಿರ್ಬಹುದು, ಅಥವಾ ನೀವು ಕೆಲಸ ಮಾಡುವ ಕಡೆ ಆಗಿರಬಹುದು, ಅಥವಾ ನೀವು ಓದುವಂತಹ ಒಂದು ಜಾಗದಲ್ಲಿ ಆಗಿರಬಹುದು, ಅಥವಾ ಪಾಠ ಕಲಿಸುವಂತಹ ಜಾಗದಲ್ಲಿ ಆಗಿರಬಹುದು, ಕೆಲಸ ನೀವು ಎಲ್ಲಿ ಎಲ್ಲ ಕೆಲಸ ಮಾಡ್ತೀರಾ ಅಲ್ಲೆಲ್ಲವೂ ಕೂಡ ನಿಮ್ಗೆ ಕೆಲವೊಂದ್ ಸರ್ತಿ ನೀವು ಅಂದುಕೊಳ್ಳುವ ರೀತಿಯಲ್ಲಿ ಆ ಸನ್ನಿವೇಶಗಳು ನಿರ್ಮಾಣ ಆಗೋದಿಲ್ಲ. ಅಲ್ಲಿ ಸನ್ನಿವೇಶ ನಿರ್ಮಾಣ ಆದ್ರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಗೊಂದಲತೆಗಳು ನಿರ್ಮಾಣ ಆಗ್ತಾ ಇರುತ್ತೆ. ಸೊ ಈ ರೀತಿ ಯಾಕೆ ಆಗುತ್ತೆ ಅನ್ನೋದಕ್ಕೆ ಈ ಒಂದು ನಾರ್ಸಿಸಿಸಮ್ ರಿಕವರಿ ಅಥವಾ ಟಾಕ್ಸಿಕ್ ರಿಲೇಶನ್ಶಿಪ್ ಗಳಿಂದ ಹೊರಗೆ ಬರೋದಕ್ಕೆ, ಅಂತಂದ್ರೆ ನಿಮ್ಮ ಒಂದು ಮನಸ್ಸಿನಲ್ಲಿ ಆಗುತ್ತಿರುವಂತಹ ತೊಳಲಾಟಗಳು ಇದರಿಂದ ಹೊರಗೆ ಬರೋದಕ್ಕೆ, ನೆಮ್ಮದಿಯ ಒಂದು ಬದುಕನ್ನ ಕಟ್ಕೊಳ್ಳೋದಕ್ಕೆ, ನೆಮ್ಮದಿಯ ಜೀವನವನ್ನ ನಡೆಸೋದಕ್ಕೆ ಈ ಒಂದು ಆ Psychology ಅಥವಾ ಮನೋವಿಜ್ಞಾನದ ಆ ಪ್ರಾಮುಖ್ಯತೆ ತುಂಬಾನೇ ಇದೆ ಅಂತ ಹೇಳ್ಬೋದು. ಸೊ ಇವತ್ತಿನ ಒಂದು ಏನು ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಇದರಲ್ಲಿ ಏನು ಮನೋವಿಜ್ಞಾನ ಅಂತ ಅಂದ್ರೆ ಏನು ಅನ್ನೋದನ್ನ ಮೊದಲಿಗೆ ನೋಡೋಣ. ಅದಾದ ನಂತರ ಮನೋವಿಜ್ಞಾನದಿಂದ ಹೇಗೆ ಈ ಒಂದು ನಾರ್ಸಿಸಿಸಮ್ ರಿಕವರಿ ಒಂದು ಜರ್ನಿ ಅಂದ್ರೆ ನಿಮ್ಮ ಒಂದು ಹೀಲಿಂಗ್ ಜರ್ನಿಗೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಒಂದು ವಿಡಿಯೋಕ್ಕೂ ಮುಂಚೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ನಾರ್ಸಿಸಿಸಮ್ ಅಂದ್ರೆ ಏನು ಅನ್ನೋದನ್ನ ನಿಮ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ, ಅದನ್ನ ನೋಡಿ. ಅದರಲ್ಲಿ ವಾಯ್ಸ್ ಸ್ವಲ್ಪ ಕ್ಲಾರಿಟಿ ಇಲ್ಲ, ನಾನು ನನ್ನ ಒಂದು ಮೊಬೈಲ್ ನಲ್ಲಿ ಒಂದು ಸೆಟ್ಟಿಂಗ್ ಆನ್ ಮಾಡ್ಬೇಕಿತ್ತು, ಆ ಒಂದು ಸೆಟ್ಟಿಂಗ್ ಆನ್ ಮಾಡದೇ ಇದ್ದಿದ್ ಕಾರಣ ವಾಯ್ಸ್ ತುಂಬಾ ಕಮ್ಮಿ ಅಂದ್ರೆ ಸಣ್ಣದಾಗಿ ಕೇಳಿಸುತ್ತೆ. ದಯವಿಟ್ಟು ನೀವು ಇಯರ್ ಫೋನ್ ಹಾಕೊಂಡು ಆ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ಕೇಳಿಸ್ಕೊಳ್ತಾ ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನ ಮಾಡುವಾಗ ಕೇಳಿಸ್ಕೊಳ್ತಾ ಬನ್ನಿ. ಸಾಕಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ಅಂದ್ರೆ ಇವತ್ತಿನ ಒಂದು ಯುಗದಲ್ಲಿ ಯಾಕೆ ಈ ಒಂದು ನಾರ್ಸಿಸಿಸಮ್ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನಾರ್ಸಿಸಿಸಮ್ ಅಂದ್ರೆ ಏನು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ನಾನಿಲ್ಲಿ ಒಂದಷ್ಟು ಪಾಯಿಂಟ್ಸ್ ಗಳನ್ನ ನಾನು ಇಲ್ಲಿ ನೋಟ್ ಮಾಡ್ಕೊಂಡಿದ್ದೀನಿ, ಅದನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ what is psychology. So ನಾನು ನಿಮ್ಗೆ ಕಳೆದ ವಿಡಿಯೋನಲ್ಲೂ ಕೂಡ ಹೇಳಿದ್ದೆ, ನಮ್ಮಲ್ಲಿ ಸಾಕಷ್ಟು ಜ್ಞಾನ ಇರುತ್ತೆ, ಅದನ್ನ ಬೇರೆಯವ್ರಿಗೆ ತಿಳಿಸ್ಬೇಕು ಅಂತಂದ್ರೆ ಈ ರೀತಿ ನಾನು ಸ್ವಲ್ಪ ಸಂಕ್ಷಿಪ್ತವಾಗಿ ಕೆಲವೊಂದು ಪಾಯಿಂಟ್ಸ್ ಮಾಡಿಕೊಂಡು ತಿಳಿಸ್ಬೇಕಾಗತ್ತೆ. ದಯವಿಟ್ಟು ಸಹಕರಿಸಿ, ನಾನಿಲ್ಲಿ ಕೆಲವೊಂದು ಪಾಯಿಂಟ್ಸ್ ನ ನೋಡಿ ಹೇಳ್ತೀನಿ. ಹಾಗಾಗಿ ಸೊ ಮೊದಲಿಗೆ ಸೈಕಾಲಜಿ ಅಂತ ಅಂದ್ರೆ ಏನು ಅಲ್ವಾ, ಅದನ್ನ ಸರಳವಾಗಿ ತಿಳ್ಕೊಳ್ತಾ ಹೋಗೋಣ. ಸೈಕಾಲಜಿ ಅಂತ ಅಂದ್ರೆ ಮನಸ್ಸು, ಆಲೋಚನೆ, ಭಾವನೆ ಮತ್ತೆ ವರ್ತನೆಗಳ ಅಧ್ಯಯನ. ಅಂದ್ರೆ ಒಬ್ಬ ಮನುಷ್ಯನ ಒಂದು ವ್ಯಕ್ತಿತ್ವ ಕಂಪ್ಲೀಟ್ ಆಗಿ ನಾವು ತಿಳ್ಕೊಳ್ಬೇಕು ಅಂತ ಅಂದ್ರೆ ನಮ್ಮ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳ್ಕೊಳ್ಬೇಕು. ಅಂದ್ರೆ ಇವಾಗ ನಮ್ಮ ಸಮಾಜದಲ್ಲಿ ನಾವು ಇನ್ನೊಬ್ಬರ ಜೊತೆ ಬದುಕುವಾಗ, ಇನ್ನೊಬ್ಬರ ಜೊತೆ ಒಡನಾಟ ಮಾಡುವಾಗ ಅವರ ಮನಸ್ಸು, ಅವರ ಆಲೋಚನೆ, ಅವರ ಭಾವನೆ ಮತ್ತೆ ಅವರ ವರ್ತನೆಗಳ ಬಗ್ಗೆ ನಾವು ಯಾವಾಗ್ಲೂ ಆಲೋಚನೆ ಮಾಡ್ತಾ ಇರ್ತೀವಿ. ಅಂದ್ರೆ ಅದನ್ನ ನಾವು ನೋಡ್ತಾ ಇರ್ತೀವಿ ನಮ್ಮ ಒಂದು ಪ್ರತಿನಿತ್ಯದ ಜೀವನದಲ್ಲಿ. ಅದೇ ರೀತಿ ನಾವು ನಮ್ಮ ಮನಸ್ಸಿನಲ್ಲಿ ಆಗುವಂತಹ ತೊಳಲಾಟಗಳು ಅಥವಾ ನಮ್ಮ ಆಲೋಚನೆಗಳು, ಹಾಗೆ ನಮ್ಮ ಭಾವನೆಗಳು, ಹಾಗೆ ನಮ್ಮ ವರ್ತನೆಗಳು, ಇದೆಲ್ಲವನ್ನು ಕೂಡ ಅಧ್ಯಯನ ಮಾಡುವಂಥದ್ದೇ ಈ ಒಂದು ಸೈಕಾಲಜಿ ಅಥವಾ ಮನೋವಿಜ್ಞಾನ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಜನರು ಯಾಕೆ ನಾವು ಆ ಈ ರೀತಿ ಯೋಚನೆ ಮಾಡ್ತೀವಿ, ನಾವು ಜನರು ಅಂತಂದ್ರೆ ಯಾರು, ನಾವು ಕೂಡ ಸೇರ್ಕೊಳ್ತೀವಿ. ನಾವು ಯೋಚನೆ ಮಾಡುವ ರೀತಿಯಲ್ಲೇ ಯಾಕೆ ಯೋಚನೆ ಮಾಡ್ತಾ ಇದೀವಿ, ಮತ್ತೆ ನಾವು ವರ್ತನೆ ಮಾಡುವ ರೀತಿಯಲ್ಲೇ ಯಾಕೆ ವರ್ತನೆ ಮಾಡ್ತಾ ಇದೀವಿ ಅನ್ನೋದು ಒಂದು ಪ್ರಶ್ನೆ ಮೂಡುತ್ತೆ ಅಲ್ವಾ? ಪ್ರತಿಯೊಬ್ಬರಲ್ಲೂ ಕೂಡ ಈ ಒಂದು ಪ್ರಶ್ನೆ ಮೂಡುತ್ತೆ. ಮತ್ತೆ ಇವಾಗ ನಾವು ಈ ರೀತಿ ನಡ್ಕೊಳ್ತಿದೀವಿ ಅಂತಂದ್ರೆ ಯಾಕೆ ಹೀಗೆ ನಡ್ಕೊಳ್ತಾ ಇದೀವಿ ಅಂದ್ರೆ, ಇವಾಗ ಇಡೀ ಪ್ರಪಂಚದಲ್ಲಿ ಬೇರೆ ಬೇರೆ ಜನರು, ಪ್ರತಿಯೊಬ್ಬ ಜನರು ಕೂಡ ಅವರು ಆಲೋಚನೆ ಮಾಡುವ ರೀತಿ ಬೇರೆ ಇರುತ್ತೆ, ಅವರು ವರ್ತನೆ ಮಾಡುವ ರೀತಿ ಬೇರೆ ಇರುತ್ತೆ, ಅವರು ನಡೆದುಕೊಳ್ಳುವ ರೀತಿ ಬೇರೆ ಇರುತ್ತೆ. ಸೊ ಯಾಕೆ ಒಬ್ಬೊಬ್ಬರು ಒಂದೊಂದು ರೀತಿ ನಡೆದುಕೊಳ್ಳುತ್ತಾರೆ, ಯಾಕೆ ಒಬ್ಬೊಬ್ಬರು ಒಂದೊಂದು ರೀತಿ ಆಲೋಚನೆ ಮಾಡುತ್ತಾರೆ, ಸೊ ಯಾಕೆ ಒಬ್ಬೊಬ್ಬರು ಒಂದೊಂದು ರೀತಿ ವರ್ತಿಸುತ್ತಾರೆ? ಸೊ ಇದೆಲ್ಲದಕ್ಕೂ ಕೂಡ ಉತ್ತರ ಕಂಡುಕೊಳ್ಬೇಕು ಅಂತಂದ್ರೆ ಮನೋವಿಜ್ಞಾನದ ಅಧ್ಯಯನ ಬಹಳ ಮುಖ್ಯ ಸ್ನೇಹಿತರೆ. ಸೊ ಈ ಒಂದು ಕಾರಣಕ್ಕಾಗಿ ನಾವು ಈ ಒಂದು ಸೈಕಾಲಜಿ ಅನ್ನುವಂತಹ ಸಬ್ಜೆಕ್ಟ್ ಅನ್ನ ಅಧ್ಯಯನ ಮಾಡ್ಬೇಕು. ಸೊ ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಇವಾಗ ನಾವು ಕೋಪ ಅಥವಾ ಭಯ, ಕೋಪ ಅಥವಾ ಭಯವನ್ನ ಎಷ್ಟೋ ವರ್ಷಗಳ ಕಾಲ ಒಂದು ಹೊತ್ಕೊಂಡು ಬಂದಿರ್ತೀವಿ. ಅದು ದೇಹದಲ್ಲಿ ನಮ್ಗೆ ತಲೆನೋವು, ನಿದ್ರೆ ಸಮಸ್ಯೆ ಅಥವಾ ಇನ್ನಿತರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಅಂದ್ರೆ ಇವಾಗ ಉದಾಹರಣೆಗೆ ನಿಮ್ಗೆ ತುಂಬಾ ಕೋಪ ಬರ್ತಾ ಇರ್ಬೋದು, ಅಥವಾ ತುಂಬಾ ನಿದ್ರೆ ಇಲ್ಲದೆ ಇರುವಂತಹ ಪರಿಸ್ಥಿತಿ ಎದುರಾಗಿರಬಹುದು, ಅಥವಾ ನಿಮ್ಗೆ ತುಂಬಾ ಶಾರ್ಟ್ ಟೆಂಪರ್ ಇರಬಹುದು. ಆ ಏನೇ ಒಂದು ವಿಷಯ ನೀವು ಯಾರ ಹತ್ರ ಆದ್ರೂ ಮಾತಾಡುವಾಗ ಮನ್ಸಲ್ಲಿ ತುಂಬಾ ಕೋಪ ಬರ್ತಾ ಇರ್ಬೋದು, ಅಥವಾ ಏನಾದ್ರು ಒಂದು ಹೊಟ್ಟೆ ಕಿಚ್ಚಿನ ಮನ್ಸ್ ಭಾವ ಬರ್ತಾ ಇರ್ಬೋದು, ಅಥವಾ ಕೆಲವರಿಗೆ ಶಾಂತವಾಗಿ ಇರುವಂತಹ ಮನಸ್ಥಿತಿ ಇರ್ಬೋದು. ಈ ಒಂದು ಸಮಸ್ಯೆಯಿಂದ ನಮ್ಗೆ ಮತ್ತಷ್ಟು ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇರುತ್ತೆ. ಉದಾಹರಣೆಗೆ ತಲೆನೋವು ಬರುವಂತದ್ದು, ನಿದ್ರಾಹೀನತೆ ಆಗುವಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಬರುವಂತದ್ದು, ಸಾಕಷ್ಟು ದೇಹದಲ್ಲಿ ಏರುಪೇರು ಆಗುವಂಥದ್ದು. ಸೊ ಹೀಗೆ ನಾವು ನಮ್ಮ ಒಂದು ಭಾವನೆಗಳಿಂದ ಕೆಲವೊಂದು ಪರಿಣಾಮಗಳನ್ನ ನಾವು ಎದುರಿಸ್ತಾ ಹೋಗ್ತೀವಿ ಸ್ನೇಹಿತರೆ. ಸೊ ಈ ಒಂದು ಎಲ್ಲಾ ಕಾರಣಕ್ಕೆ ಅಂದ್ರೆ ಯಾವ ರೀತಿ ನಮ್ಮ ಒಂದು ಭಾವನೆಗಳು ನಮ್ಮ ಒಂದು ದೇಹದ ಮೇಲೆ ಪರಿಣಾಮ ಬೀರುತ್ತೆ, ಅನ್ನೋದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ನಾವು ಈ ಒಂದು ಆ Psychology ಅಥವಾ ಮನೋವಿಜ್ಞಾನದ ಅಧ್ಯಯನವನ್ನ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಇಷ್ಟು what is psychology ಅನ್ನೋದ್ರ ಬಗ್ಗೆ ನಾವು ಇವಾಗ ತಿಳ್ಕೊಂಡ್ವಿ, ಅಂದ್ರೆ ತುಂಬಾ ಶಾರ್ಟ್ ಆಗಿ ತಿಳ್ಕೊಂಡ್ವಿ. ಸೊ ಮತ್ತೊಮ್ಮೆ ನಾನ್ ನಿಮ್ಗೆ ನೆನಪಿಸ್ತೀನಿ, Psychology ಅಂತ ಅಂದ್ರೆ ಮನಸ್ಸು, ಆಲೋಚನೆ ಮತ್ತೆ ಭಾವನೆ ಮತ್ತೆ ವರ್ತನೆಗಳ ಅಧ್ಯಯನ. ಒಬ್ಬ ಮನುಷ್ಯನ ಮನಸ್ಸು, ಭಾವನೆ, ವರ್ತನೆ ಹಾಗೂ ಆಲೋಚನೆಗಳ ಅಧ್ಯಯನವೇ ಮನೋವಿಜ್ಞಾನ ಅಂತ ಹೇಳ್ಬೋದು ಸ್ನೇಹಿತರೆ. ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ ಮೈಂಡ್, ಬಾಡಿ, ಸೋಲ್ ಮತ್ತೆ ಬಿಹೇವಿಯರ್. ಮನಸ್ಸು, ಆಲೋಚನೆ, ಭಾವನೆ ಮತ್ತು ವರ್ತನೆ, ಇದಿಷ್ಟು ನಾವು ಸ್ಟಡಿ ಮಾಡುವಂತದ್ದೇ ಈ ಒಂದು Psychology ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನಾವು ಈ ನಾರ್ಸಿಸಿಸಮ್ ರಿಕವರಿ, ಈ ಒಂದು ಹೀಲಿಂಗ್ ಜರ್ನಿನಲ್ಲಿ Psychology ಯ ಅಧ್ಯಯನ, ಮನೋವಿಜ್ಞಾನದ ಅಧ್ಯಯನ ಎಷ್ಟು ಮುಖ್ಯ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ನಾನು ನಿಮ್ಗೆ ನಾಲ್ಕು ಮುಖ್ಯ ಕಾರಣಗಳನ್ನ ಹೇಳ್ತಾ ಹೋಗ್ತೀನಿ. ಅಂದ್ರೆ ಈ ಒಂದು ನಾರ್ಸಿಸಿಸಮ್ ರಿಕವರಿಗೆ Psychology ಎಷ್ಟು ಮುಖ್ಯ ಅನ್ನೋದಕ್ಕೆ ನಾಲ್ಕು ಪ್ರಮುಖವಾದ ಕಾರಣಗಳು ಇದೆ. ಆ ಒಂದು ನಾಲ್ಕು ಕಾರಣಗಳನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇ ಕಾರಣ ನೋಡೋದಾದ್ರೆ ಸೆಲ್ಫ್ ಬ್ಲೇಮ್ ಬದಲು ಕ್ಲಾರಿಟಿ ಅಂತಂದ್ರೆ ನೀವು Psychology ಓದೋದ್ರಿಂದ ಸೆಲ್ಫ್ ಬ್ಲೇಮ್ ಬದಲು ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಸೆಲ್ಫ್ ಬ್ಲೇಮ್ ಅಂತ ಅಂದ್ರೆ ಏನು? ನಿಮ್ಮನ್ನ ನೀವು ಬ್ಲೇಮ್ ಮಾಡ್ಕೊಳ್ಳುವಂಥದ್ದು, ನಿಮ್ಮನ್ನ ನೀವು ದೂಷಿಸ್ಕೊಳ್ಳುವಂಥದ್ದು. ಸೊ ಈ ಒಂದು ಏನು ನಿಮ್ಮನ್ನು ನೀವು ದೂಷಿಸಿಕೊಳ್ಳುವಂತಹ ಏನು ಮನೋಭಾವ ಇದೆ ಅಲ್ವಾ, ಅದರ ಬದಲಿಗೆ ನಿಮಗೊಂದು ಕ್ಲಾರಿಟಿ, ಅಂದ್ರೆ ನಿಮ್ಗೆ ಒಂದು ಏನು ಆ ಕ್ಲಾರಿಟಿ ಅಂತಂದ್ರೆ ನಿಮ್ಗೆ ಒಂದು ಕಾರಣ ಸಿಕ್ಕತ್ತೆ. ಅಂದ್ರೆ ಓ ಇದಕ್ಕೆ ಈ ರೀತಿ ಆಗಿದೆ ಅನ್ನೋ ಒಂದು ನಿಮ್ಗೆ ವಿಚಾರ ಗೊತ್ತಾಗುತ್ತೆ. ಸೊ ಈ ಒಂದು ಸೆಲ್ಫ್ ಬ್ಲೇಮ್ ಬದಲು ಕ್ಲಾರಿಟಿ ಅನ್ನುವ ಒಂದು ಏನು ಟಾಪಿಕ್, ಮೊದಲನೇ ಒಂದು ಪಾಯಿಂಟ್ ಇದೆ ಅಲ್ವಾ, ಇದರಲ್ಲಿ ನಾವು ಏನೆಲ್ಲ ತಿಳ್ಕೊಳ್ಬೋದು ಅಂತ ನೋಡೋದಾದ್ರೆ, ಈ ನಾರ್ಸಿಸಿಸ್ಟ್ಗಳು ಮ್ಯಾನಿಪುಲೇಷನ್ ಮತ್ತೆ ಸುಳ್ಳು ಹೇಳುವಂಥದ್ದು ಮತ್ತೆ ಗ್ಯಾಸ್ ಲೈಟಿಂಗ್ ಅನ್ನುವಂಥದ್ದನ್ನ ಮಾಡ್ತಾರೆ ಸ್ನೇಹಿತರೆ. ಸೊ ಗ್ಯಾಸ್ ಲೈಟಿಂಗ್ ಅಂತ ಅಂದ್ರೆ ಏನು? ಇವಾಗ ನಿಮ್ಮ ನೆನಪು ಅಥವಾ ಭಾವನೆಗಳನ್ನ ನಿಮಗೆ ಅನುಮಾನ ಬರುವ ರೀತಿಯಲ್ಲಿ ಮಾಡುವಂಥದ್ದಕ್ಕೆ ಗ್ಯಾಸ್ ಲೈಟಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಸಪೋಸ್ ಇವಾಗ ನೀವು ಏನೋ ಒಂದು ಅನ್ಕೊಂಡಿರ್ತೀರಿ ನೀವು, ಅಥವಾ ಏನೋ ಒಂದು ಸನ್ನಿವೇಶ ನಡೆದಿರುತ್ತೆ, ಅದಕ್ಕೆ ತಕ್ಕನಾಗಿ ನೀವು ಯೋಚನೆ ಮಾಡಿರ್ತೀರಿ. ಬಟ್ ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳ ಹತ್ತಿರ ಸಂಭಾಷಣೆ ಮಾಡುವಾಗ ನಿಮ್ಗೆ ನಿಮ್ಮ ಒಂದು ಮೆಮೊರಿನೇ ನಿಮ್ಗೆ ಡೌಟ್ ಆಗುವ ರೀತಿಯಲ್ಲಿ ಆಗತ್ತೆ. ಅಂದ್ರೆ ಅನುಮಾನ, ನಿಮ್ಮ ಒಂದು ನೆನಪೇ ನಿಮ್ಗೆ ಅನುಮಾನ ಬರುವ ರೀತಿಯಲ್ಲಿ ಆಗತ್ತೆ. ಸೊ ಇದಕ್ಕೆ ಗ್ಯಾಸ್ ಲೈಟಿಂಗ್ ಅಂತ ಹೇಳ್ತಾರೆ. ಉದಾಹರಣೆ ಕೊಡ್ತೀನಿ ನೋಡಿ. ನೀವು ಸ್ಪಷ್ಟವಾಗಿ ಏನಾದ್ರೂ ನೋಡಿದ್ರೆ, ಸಪೋಸ್ ಇವಾಗ ನೀವು ಸ್ಪಷ್ಟವಾಗಿ ಏನಾದ್ರೂ ಒಂದು ವಿಚಾರನ ನೋಡಿರ್ತೀರಿ ಅಥವಾ ಏನಾದ್ರೂ ಒಂದು ಸನ್ನಿವೇಶನ ನೋಡಿರ್ತೀರಿ, ಆದ್ರೆ ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳ ಹತ್ತಿರ ಸಂಭಾಷಣೆ ಮಾಡುವಾಗ ಅದು ಆಗಿಲ್ಲ, ನೀನೇ ಅದನ್ನ ಕಲ್ಪನೆ ಮಾಡ್ಕೊಳ್ತಾ ಇದೀಯಾ, ನೀನ್ ಜಸ್ಟ್ ಅದನ್ನ ಇಮ್ಯಾಜಿನ್ ಮಾಡ್ಕೊಳ್ತಾ ಇದೀಯಾ, ಅದು ಆ ರೀತಿ ಆಗೇ ಇಲ್ಲ ಅನ್ನೋ ರೀತಿ ಮಾತಾಡ್ತಾರೆ.
ಸೊ ಇದೇನಾಗುತ್ತೆ ಅವಾಗ, ಈ ಒಂದು ವರ್ತಮಾನ ಕಾಲದಲ್ಲಿ ನಾವೇನ್ ಬದುಕ್ತಾ ಇರ್ತೀವಲ್ವಾ, ಆಗ ನಿಮ್ಮ ಮನಸ್ಸಿನಲ್ಲಿ ಆಗುವಂತಹ ಭಾವನೆಗಳಿಗೆ ಯಾವುದೇ ರೀತಿಯ ಬೆಲೆಯನ್ನು ಕೊಡದೆ ಅಲ್ಲಿ ಏನಾಗುತ್ತೆ, ಗ್ಯಾಸ್ ಲೈಟಿಂಗ್ ಅಂತ ಒಂದು ಆಗುತ್ತೆ, ನಿಮ್ಗೆ ಪರಿಣಾಮ ಆಗುತ್ತೆ. ನಿಮ್ಗೆ ಗ್ಯಾಸ್ ಲೈಟಿಂಗ್ ಅಂತ ಅಂದ್ರೆ ನಿಮ್ಮ ಒಂದು ನೆನಪೇ ನಿಮ್ಗೆ ಶತ್ರು ಆಗುವ ರೀತಿಯಲ್ಲಿ, ನಿಮ್ಮ ಒಂದು ನೆನಪೇ ನಿಮ್ಗೆ ಅನುಮಾನ ಬರುವ ರೀತಿಯಲ್ಲಿ ಆಗುತ್ತೆ. ಅದಕ್ಕೆ ಗ್ಯಾಸ್ ಲೈಟಿಂಗ್ ಅಂತ ಹೇಳ್ತೀವಿ. ಇದರ ಜೊತೆಗೆ ಈ ಒಂದು ಮನೋವಿಜ್ಞಾನ ನೀವು ಓದಿಲ್ಲ ಅಥವಾ ತಿಳ್ಕೊಳ್ಳಿಲ್ಲ ಅಂತ ಅಂದ್ರೆ, ನೀವೇನಾದ್ರೂ ಬಲಿಪಶು ಅಥವಾ ವಿಕ್ಟಿಮ್ ಆಗಿದ್ರೆ ನಿಮ್ಮದೇ ತಪ್ಪು ಅಂತ ನೀವು ಭಾವಿಸ್ತೀರಿ. ನೀವ್ ಮಾಡ್ತಾ ಇರೋದೇ ತಪ್ಪು, ನಿಮ್ಮ ಸುತ್ತಮುತ್ತ ಇರೋರಿಂದ ನಿಮ್ಗೆ ತೊಂದರೆ ಆಗ್ತಿಲ್ಲ, ನೀವ್ ನಡ್ಕೊಳ್ತಾ ಇರೋದೇ ತಪ್ಪು ಅನ್ನುವಂತಹ ಮನೋಭಾವ ಬಂದು ಬಿಡುತ್ತೆ ಯಾವಾಗ ಈ ಒಂದು ಮನೋವಿಜ್ಞಾನದ ಅಧ್ಯಯನ ಮಾಡ್ಲಿಲ್ಲ ಅಂತ ಅಂದ್ರೆ. ಆ ರೀತಿ ನಿಮ್ಮ ಒಂದು ಸೆಲ್ಫ್ ಬ್ಲೇಮ್, ನೀವೇ ತಪ್ಪು ಮಾಡಿದಿರಿ, ನೀವು ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ನೀವೇ ತಪ್ಪು ಮಾಡಿದಿರಿ ಅನ್ನುವ ರೀತಿ ನಿಮ್ಗೆ ಮನೋಭಾವ ಬರುವ ರೀತಿ ಆಗತ್ತೆ ಈ ಒಂದು ನಾರ್ಸಿಸಿಸಮ್, ಆ ಈ ಒಂದು ಟಾಕ್ಸಿಕ್ ರಿಲೇಶನ್ಶಿಪ್ ಗಳಿಂದ ಅಂತ ಹೇಳಿ. ಸೊ ಹಾಗೆ ಆ ಇದರ ಜೊತೆಗೆ Psychology ಕಲ್ತಾಗ, ಅಂದ್ರೆ ಮನೋವಿಜ್ಞಾನವನ್ನ ಕಲ್ತಾಗ ನಾವು ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ತಪ್ಪು ನಂದಲ್ಲ, ಅದು ಅವರ ವರ್ತನೆಯ ಒಂದು ಪ್ಯಾಟ್ರನ್ ಅಂತ ನಮ್ಗೆ ಅರ್ಥ ಆಗುತ್ತೆ. ಅಂದ್ರೆ ಅವ್ರು ಯಾವ ರೀತಿ ನಡ್ಕೊಳ್ತಾ ಇದಾರಲ್ವಾ, ಅಂದ್ರೆ ನಮ್ಮ ನಮ್ಗೆ ಯಾರಿಂದ ತೊಂದರೆ ಆಗ್ತಾ ಇದೆ ಅಥವಾ ನಮ್ಮ ಪ್ರೀತಿ ಪಾತ್ರರಿಂದಲೇ ನಮ್ಗೆ ನೋವಾಗ್ತಾ ಇದೆ ಅಂತ ಅಂದಾಗ ಅವಾಗ ಏನಾಗತ್ತೆ, ಈ ಒಂದು ತಪ್ಪು ನಂದಲ್ಲ, ಅವರ ವರ್ತನೆ ನನ್ನನ್ನು ಈ ರೀತಿ ಮಾಡಿಸಿದೆ, ನನ್ನ ಒಂದು ರಿಯಾಕ್ಷನ್ ಅದು ನನ್ನ ತಪ್ಪಲ್ಲ, ಅವರ ವರ್ತನೆಯಿಂದ ನಾನು ಈ ರೀತಿ ಪ್ರತಿಕ್ರಿಯಿಸ್ತಾ ಇದ್ದೀನಿ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಅದೇ ಕಾರಣಕ್ಕಾಗಿ ಈ ಒಂದು Psychology ಅಥವಾ ಮನೋವಿಜ್ಞಾನವನ್ನ ಅಧ್ಯಯನ ಮಾಡಬೇಕು. ಸೊ ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ನೋಡೋದಾದ್ರೆ, ಫಸ್ಟ್ ಒನ್ ನಾನು ಏನಿಷ್ಟೊತ್ತವರೆಗೂ ಹೇಳಿದೆ, ಸೆಲ್ಫ್ ಬ್ಲೇಮ್ ಬದಲು ನಿಮ್ಗೆ ಕ್ಲಾರಿಟಿ ಸಿಗುತ್ತೆ ಮನೋವಿಜ್ಞಾನ ಓದೋದ್ರಿಂದ, ಸ್ಟಡಿ ಮಾಡೋದ್ರಿಂದ. ಈಗ ನೆಕ್ಸ್ಟ್ ಪಾಯಿಂಟ್ ಬಂದು ಹೀಲಿಂಗ್ ಮತ್ತೆ ಸೆಲ್ಫ್ ಗ್ರೋತ್. ಸೊ ಈ ಒಂದು ಹೀಲಿಂಗ್ ಮತ್ತೆ ಸೆಲ್ಫ್ ಗ್ರೋತ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಸ್ನೇಹಿತರೆ. ಸೆಕೆಂಡ್ ಪಾಯಿಂಟ್ ಹೀಲಿಂಗ್ ಮತ್ತೆ ಸೆಲ್ಫ್ ಗ್ರೋತ್. Psychology ಟ್ರಾಮಾ ಮತ್ತು ಇನ್ನರ್ ಚೈಲ್ಡ್ ವೂಂಡ್ಸ್ ಬಗ್ಗೆ ವಿವರಿಸುತ್ತೆ. ಅಂದ್ರೆ ಈ ಒಂದು Psychology ಅನ್ನೋ ಒಂದು ಸಬ್ಜೆಕ್ಟ್ ನಿಮ್ಮ ಒಂದು ಚೈಲ್ಡ್ಹುಡ್ ಟ್ರಾಮಾ ಆಯ್ತಾ. ಚೈಲ್ಡ್ಹುಡ್ ಟ್ರಾಮಾ ಅಂತ ಅಂದ್ರೆ ಏನು, ಟ್ರಾಮಾ ಅಂತ ಅಂದ್ರೆ ಏನು, ಫಸ್ಟ್ ಆಫ್ ಆಲ್ ಟ್ರಾಮಾ ಅಂತಂದ್ರೆ ಆಘಾತ. ಸಣ್ಣ ವಯಸ್ಸಿನಲ್ಲಿ ಆದಂತಹ ಆಘಾತಗಳು ಇದೆಯಲ್ವಾ, ಅದನ್ನ ಹೀಲ್ ಮಾಡೋದು ತುಂಬಾನೇ ಮುಖ್ಯ. ಇವಾಗ ನೀವು ಅದು ಹಿಂದೆ ಆಗಿದ್ದಲ್ವಾ, ಬಿಟ್ಬಿಡ್ಬೋದಲ್ವಾ ಅಂತ ಅನ್ಕೊಳ್ಬೋದು. ಬಟ್ ಅದಕ್ಕೆ ನಿಮ್ಗೆ ಕ್ಲಾರಿಟಿ ಸಿಕ್ಕಿಲ್ಲ ಅಂತ ಅಂದ್ರೆ ನೀವು ಎಷ್ಟೇ ವಯಸ್ಸಾದ್ರೂ ಕೂಡ ನಿಮ್ಗೆ ನೆಮ್ಮದಿ ಕಂಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾಗ ನಿಮ್ಗೆ ಕ್ಲಾರಿಟಿ ಸಿಕ್ಕತ್ತೆ ಅವಾಗ ನೆಮ್ಮದಿಯ ಜೀವನವನ್ನ ನೀವು ಜೀವಿಸೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ Psychology ಟ್ರಾಮಾ ಮತ್ತು ಇನ್ನರ್ ಚೈಲ್ಡ್ ವೂಂಡ್ಸ್ ಬಗ್ಗೆ ನಿಮ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ಈ ಒಂದು ಸೈಕಾಲಜಿಯ ಅಧ್ಯಯನ ತುಂಬಾನೇ ಮುಖ್ಯ ಸ್ನೇಹಿತರೆ. ಸೊ ಇದ್ರ ಜೊತೆಗೆ ನಾನು ನಿಮ್ಗೆ ಅವಾಗ್ಲೇ ಹೇಳ್ದ ಹಾಗೆ ಇನ್ನರ್ ಚೈಲ್ಡ್ ವೂಂಡ್ಸ್ ಅಂತ ಅಂದ್ರೆ ಏನು, ಬಾಲ್ಯದಲ್ಲಿ ಅನುಭವಿಸಿದ ನೋವುಗಳು ಮತ್ತೆ ಇವತ್ತು ಕೂಡ ನಿಮ್ಮ ಜೀವನದಲ್ಲಿ ಅದು ಬೀರುತ್ತಿರುವ, ಅದರಿಂದ ಬೀರುತ್ತಿರುವ ಪರಿಣಾಮಗಳು. ಅಂದ್ರೆ ಬಾಲ್ಯದಲ್ಲಿ ನಿಮ್ಗೆ ಏನೋ ಒಂದು ಆಗಿರುತ್ತೆ, ನೋವಾಗಿರುತ್ತೆ, ಕಷ್ಟ ಆಗಿರುತ್ತೆ, ಮತ್ತೆ ನಿಮ್ಮ ಒಂದು ಪ್ರೀತಿ ಪಾತ್ರರು ನೋವಲ್ಲಿ ಇರುವುದನ್ನ ನೋಡಿರ್ತೀರಿ, ನಿಮ್ಮ ತಂದೆ ತಾಯಿ ಕಷ್ಟಪಟ್ಟಿರುವುದನ್ನ ನೋಡಿರ್ತೀರಿ, ಅವರು ಬೆಳೆಸಿದ ರೀತಿಯನ್ನು ನೋಡಿರ್ತೀರಿ. ಸೊ ಏನಾದ್ರೂ ಒಂದು ಮಾಡ್ಬೇಕು ಜೀವನದಲ್ಲಿ, ಅವರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಅನ್ಕೊಂಡಿರ್ತೀರಿ. ಜೊತೆ ಜೊತೆಗೆ ನೀವು ಕೂಡ ನಿಮ್ಮ ಒಂದು ಮನಸ್ಸಿನಲ್ಲಿ ಸಾಕಷ್ಟು ಒಂದು ಹೋರಾಟವನ್ನೇ ಎದುರಿಸ್ತಾ ಇರ್ತೀರಿ. ಸೊ ಈ ಒಂದು ಬಾಲ್ಯದಲ್ಲಿ ಅನುಭವಿಸಿದಂತಹ ನೋವುಗಳು, ಅದರಿಂದ ನೀವು ಇವತ್ತು ಕೂಡ ಅದರಿಂದ ನೀವು ಪರಿಣಾಮವನ್ನ ಅನುಭವಿಸ್ತಾ ಇರ್ತೀರಿ. ಸೊ ನೀವೇ ಯೋಚನೆ ಮಾಡಿ, ನಿಮ್ಮ ಒಂದು ಬಾಲ್ಯದ ದಿನಗಳನ್ನ ನೆನಪಿಸ್ಕೊಂಡು ನೋಡಿ, ಅದರಿಂದ ಇವತ್ತು ಕೂಡ ನೀವೇನಾದ್ರೂ ಅನುಭವಿಸ್ತಾ ಇದ್ದೀರಾ ಅಂತ ಯೋಚನೆ ಮಾಡಿ. ಅಂದ್ರೆ ನೀವು ಮಾಡಿದ ಕೆಲಸಗಳು ಅಥವಾ ನೀವು ಏನು ತೆಗೆದುಕೊಂಡ ನಿರ್ಧಾರಗಳು ತಪ್ಪು ಅಥವಾ ಸರಿ ಪ್ರಶ್ನೆ ಬರುವುದಿಲ್ಲ ಸ್ನೇಹಿತರೆ. ಆದ್ರೆ ನಿಮಗೆ ಆ ರೀತಿ ತೆಗೆದುಕೊಂಡ ನಿರ್ಧಾರಗಳು, ಆ ರೀತಿ ಒಂದು ನಡೆದುಕೊಂಡ ಒಂದು ಏನು ನಿಮ್ಮ ಒಂದು ಸನ್ನಿವೇಶಗಳು ಇದೆ ಅಲ್ವಾ, ಅದಕ್ಕೆ ಏನು ಕಾರಣ ಏನು, ಯಾಕೆ ನಾನು ಆ ರೀತಿ ಇದ್ದೆ, ಯಾಕೆ ನಾನು ಆ ರೀತಿ ನಡ್ಕೊಂಡೆ, ಅಥವಾ ಯಾಕೆ ನಾನು ನನ್ನನ್ನು ನಾನು ಆ ಜಾಸ್ತಿ ಕೇರ್ ಮಾಡ್ಕೊಳ್ಳಿಲ್ಲ, ನಾನು ಇನ್ನು ಚೆನ್ನಾಗಿ ಇರ್ಬೋದಿತ್ತಲ್ಲ, ಯಾಕೆ ಅನ್ನೋದಕ್ಕೆ ಕಾರಣ ನೀವು ಹುಡುಕಿದಾಗ ಅವಾಗ ಮಾತ್ರ ನಿಮ್ಗೆ ಏನಾಗುತ್ತೆ, ಸಮಾಧಾನತೆ ಅನ್ನೋದು ಸಿಗತ್ತೆ. ಅದು ಇನ್ನರ್ ಚೈಲ್ಡ್ ವೂಂಡ್ಸ್ ಅಂತ ಹೇಳ್ತೀವಿ. ಅದನ್ನ ಹೀಲಿಂಗ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಈ ಒಂದು Psychology ತುಂಬಾ ಇಂಪಾರ್ಟೆಂಟ್. ಹೀಲಿಂಗ್ ಜೊತೆಗೆ ಸೆಲ್ಫ್ ಗ್ರೋತ್. ಸೆಲ್ಫ್ ಗ್ರೋತ್ ಅಂತಂದ್ರೆ ಏನು, ನಮ್ಮ ಒಂದು ಪರ್ಸನಾಲಿಟಿ ಗ್ರೋತ್ ಆಗುತ್ತೆ, ಮತ್ತೆ ನಮ್ಮ ಒಂದು ಆತ್ಮ ಎವಾಲ್ವ್ ಅಂದ್ರೆ ಆತ್ಮ ಸಂಸ್ಕರಣೆ ಆಗುತ್ತೆ, ಆತ್ಮ ಒಂದು ಬೆಳೀತಾ ಹೋಗುತ್ತೆ. ಬೆಳೀತಾ ಹೋಗುತ್ತೆ ಅಂತಂದ್ರೆ ಏನು, ಇಲ್ಲಿ ನಾವು ಮಾನಸಿಕವಾಗಿ ಸದೃಢ ಆಗ್ತೀವಿ, ಜೊತೆಗೆ ಆತ್ಮ ಕೂಡ ಏನು ಒಂದು ಕ್ಲಾರಿಟಿ ಸಿಕ್ಕಾಗ ಏನಾಗುತ್ತೆ, ಎವಾಲ್ವ್ ಅಂತ ಅಂದ್ರೆ, ಈಗ ಎವಾಲ್ವ್ ಅಂತ ಅಂದ್ರೆ ಏನು, ನಾವು ಸಣ್ಣ ವಯಸ್ಸಿಂದ ಕೂಡ ಕೊನೆ ಅಂದ್ರೆ ನಮ್ಮ ಒಂದು ಅಹ್ ತುಂಬಾ ಒಂದು ಏಜ್ ಆಗುವವರೆಗೂ ಕೂಡ, ದೊಡ್ಡವರಾದ ಮೇಲೂ ಕೂಡ ಸಾಕಷ್ಟು ಹಂತಗಳು ನಾವು ಫೇಸ್ ಮಾಡ್ತಾ ಹೋಗ್ತೀವಿ ಅಲ್ವಾ. ಸಾಕ್ ಆ ಎಲ್ಲಾ ಹಂತದಲ್ಲೂ ಕೂಡ ನಮ್ಮ ಆತ್ಮ ಒಂದೇ ರೀತಿ ಇರೋದಿಲ್ಲ, ಅದು ಕಲಿತಾ ಕಲಿತಾ ಬದಲಾಗ್ತಾ ಹೋಗುತ್ತೆ, ಎವಾಲ್ವ್ ಆಗ್ತಾ ಹೋಗುತ್ತೆ. ಅದು ಒಳ್ಳೇದಕ್ಕಾಗಿ ಏನು ಆ ಒಳ್ಳೆಯ ಕಾರ್ಯ. ಇವಾಗ ಸಪೋಸ್ ಒಳ್ಳೆ ರೀತಿನಲ್ಲಿ ನೀವು ಆತ್ಮ ಸಂಸ್ಕರಣೆ ಮಾಡ್ಕೊಂಡಾಗ ಏನಾಗುತ್ತೆ, ಇನ್ನೊಬ್ಬರಿಗೆ ನೀವು ಇನ್ಸ್ಪಿರೇಷನ್ ಆಗ್ತೀರಿ. ಸೊ ನೆಕ್ಸ್ಟ್ ಬರುವಂತಹ ಜನರೇಷನ್ಗೆ ನೀವು ತುಂಬಾನೇ ಆ, ಏನು ನಿಮ್ಮ ಒಂದು ಗುಣಲಕ್ಷಣಗಳಿಂದ, ನಿಮ್ಮ ಒಂದು ಆತ್ಮ ಸಂಸ್ಕರಣೆಯಿಂದ ಅವರು ಕೂಡ ಎಷ್ಟೋ ವಿಚಾರಗಳನ್ನ ಕಲಿತಾ ಹೋಗ್ತಾರೆ. ಸೊ ಇದೇ ಕಾರಣಕ್ಕಾಗಿ ಹೀಲಿಂಗ್ ಮತ್ತೆ self growth very very important. And psychology, ಮನೋವಿಜ್ಞಾನ ಅಧ್ಯಯನ ಮಾಡಿದ್ರೆ ಈ ಒಂದು ಹೀಲಿಂಗ್ ಮತ್ತೆ ಸೆಲ್ಫ್ ಗ್ರೋತ್ ಖಂಡಿತವಾಗ್ಲೂ ಸುಲಭವಾಗಿ ಆಗತ್ತೆ. ಸೊ ಥರ್ಡ್ ಪಾಯಿಂಟ್ ಏನಂತಂದ್ರೆ ಟಾಕ್ಸಿಕ್ ಫ್ಯಾಮಿಲಿ ಸೈಕಲ್ಸ್ ಮುರಿಯುವಂಥದ್ದು. ಈ ಒಂದು Psychology ಅಧ್ಯಯನ ಮಾಡೋದ್ರಿಂದ ಈ ಟಾಕ್ಸಿಕ್ ಫ್ಯಾಮಿಲಿ ಸೈಕಲ್ಸ್ ಏನಿದೆ ಅದನ್ನ ಮುರಿಬೋದು. ಇಲ್ಲಿ ಮುರಿಬೋದು ಅಂತ ಅಂದಿದ ತಕ್ಷಣ ಏನೋ ಮನೇನ ನಾವು ಮುರಿಯುವಂಥದ್ದು ಅನ್ನೋ ತರ ನಾವು ಕೆಟ್ಟದಾಗಿ ಯೋಚನೆ ಮಾಡಬಾರ್ದು ಸ್ನೇಹಿತರೆ. ಇಲ್ಲಿ ಫ್ಯಾಮಿಲಿ ಸೈಕಲ್ಸ್ ಅನ್ನ ಮುರಿಯುವಂಥದ್ದು. ಫ್ಯಾಮಿಲಿ ಸೈಕಲ್ಸ್ ಅಂತ ಅಂದ್ರೆ ಅದು ಪ್ಯಾಟರ್ನ್ಸ್. ಇವಾಗ ನೀವು ಸಣ್ಣ ವಯಸ್ಸಿಂದ ನೀವು ಯೋಚನೆ ಮಾಡಿದ್ರೆ ಎಷ್ಟೋ ಒಂದು ನಿಮ್ಮ ವರ್ತನೆಗಳು ಅದೊಂದು ಪ್ಯಾಟರ್ನ್ ಆಗಿರುತ್ತೆ. ಅಂದ್ರೆ ಅಲ್ಲಿ ಗ್ರೋತ್ಗೆ ಅವಕಾಶ ಇರೋದಿಲ್ಲ, ಸೆಲ್ಫ್ ಗ್ರೋತ್ಗೆ ಅವಕಾಶ ಇರೋದಿಲ್ಲ, ಹೀಲಿಂಗ್ಗೆ ಅವಕಾಶ ಇರೋದಿಲ್ಲ. ರಿಪೀಟ್ ಆಗ್ತಾ ಇರುತ್ತೆ, ಪ್ರತಿಯೊಂದು ಸಮಸ್ಯೆ ಅದೇ ರೀತಿ ರಿಪೀಟ್ ಆಗ್ತಾ ಇರುತ್ತೆ, ಸಮಾಧಾನತೆ ಇರೋದಿಲ್ಲ. ಆ ಒಂದು ಪ್ಯಾಟರ್ನ್ಸ್, ಆ ಒಂದು ಸೈಕಲ್ ಬ್ರೇಕ್ ಮಾಡಿದ್ರೆ ಎಲ್ಲವೂ ಕೂಡ ನೀವು ಆ, ಸಮಾನ ರೀತಿಯಲ್ಲಿ ನೋಡಬಹುದು. ಸೊ ಹಾಗಾಗಿ ನಿಮ್ಗೆ ಏನಾಗುತ್ತೆ, ಈ ಒಂದು ಸೈಕಾಲಜಿ ಸಬ್ಜೆಕ್ಟ್ ಓದೋದ್ರಿಂದ ಈ ಟಾಕ್ಸಿಕ್ ಫ್ಯಾಮಿಲಿ ಸೈಕಲ್ಸ್ ಅನ್ನ ಮುರಿಯೋದಕ್ಕೆ ಸಹಾಯ ಆಗುತ್ತೆ. ಹಲವಾರು ಕುಟುಂಬಗಳು ತಪ್ಪಾದ ವರ್ತನೆ ಪ್ಯಾಟರ್ನ್ಗಳನ್ನು ಅರ್ಥ ಮಾಡಿಕೊಳ್ಳದೆ ಮುಂದುವರಿಸುತ್ತವೆ. ಅಂದ್ರೆ ಈ ಒಂದು ಪ್ಯಾಟರ್ನ್ಗಳ ಅರ್ಥ ಮಾಡ್ಕೊಳ್ಳದೆ ಎಷ್ಟೋ ಕುಟುಂಬಗಳಲ್ಲಿ ತಪ್ಪಾದ ವರ್ತನೆಗಳು ಮುಂದುವರಿತಾನೆ ಹೋಗುತ್ತೆ. ಆದ್ರೆ ಈ ಒಂದು ಪ್ಯಾಟರ್ನ್ ಯಾವಾಗ ಅರ್ಥ ಮಾಡ್ಕೊಳ್ತೀವಿ, ಯಾವಾಗ ಆ ಪ್ಯಾಟರ್ನ್ ಬ್ರೇಕ್ ಆಗುತ್ತೆ, ಆ ಪ್ಯಾಟರ್ನ್ ಮುರಿಯುತ್ತೆ, ಸಮಾಧಾನತೆ ಸೃಷ್ಟಿ ಆಗುತ್ತೆ ಅನ್ನುವಂಥದ್ದು. ಇದ್ರ ಜೊತೆಗೆ ಸೈಕಾಲಜಿ ನಮ್ಗೆ ಏನ್ ಹೇಳುತ್ತೆ ಅಂತಂದ್ರೆ, ನಾನು ಇದೇ ತಪ್ಪು ಮುಂದುವರಿಸಬೇಕಾಗಿಲ್ಲ, ನಾನು ಕೂಡ ಇದೇ ತಪ್ಪನ್ನ ಮುಂದುವರಿಸಬೇಕಾಗಿಲ್ಲ ಅಂತ ಹೇಳುತ್ತೆ. ಸೊ ನೀವೇ ಯೋಚನೆ ಮಾಡಿ, ಇವಾಗ ನಿಮ್ಮ ತಂದೆ ತಾಯಿ ಅಥವಾ ಅವರ ತಂದೆ ತಾಯಿ ಅಥವಾ ನಿಮ್ಮ ಅಜ್ಜಿ ಆಗಿರ್ಬೋದು, ತಾತ ಆಗಿರ್ಬೋದು, ಅವರೆಲ್ಲ ಕೆಲವೊಂದು ಏನಾದ್ರೂ ಮಾಡ್ತಾ ಇರ್ತಾರೆ, ಸನ್ನಿವೇಶಗಳು, ಕೆಲವೊಂದು ವಿಚಾರಗಳು, ಏನಾದ್ರೂ ಒಂದು ಕೆಲಸಗಳು ಮಾಡುವಾಗ ನಿಮ್ಗೆ ಅನ್ಸಿರ್ಬೋದು, ಅದು ಹಾಗ್ ಮಾಡ್ಬಾರ್ದಿತ್ತಲ್ವಾ, ಇದು ಹೀಗ್ ಮಾಡ್ಬೇಕಿತ್ತಲ್ವಾ ಅಂತ ಅನ್ಸಿರ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ಎಷ್ಟೋ ವರ್ಷಗಳಿಂದ ಈ ಒಂದು ಸಮಾಜದಲ್ಲಿ ನಾನಾ ರೀತಿಯ ಒಂದು ಸಮಸ್ಯೆಗಳನ್ನ ನಾವು ನೋಡ್ತಾ ಬಂದಿದೀವಿ ಅಲ್ವಾ. ಇವಾಗ ಸೋಷಿಯಲ್ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ. ಸೋಷಿಯಲ್ ಪ್ರಾಬ್ಲಮ್ಸ್ ಅಂತ ಅಂದಾಗ ಸಾಕಷ್ಟು ಪ್ರಾಬ್ಲಮ್ಸ್ ಗಳಿದೆ. ಅದರಲ್ಲಿ ಏನು ಜಾತೀಯತೆ ಆಗಿರಬಹುದು, ಆಮೇಲೆ ಜೆಂಡರ್ ಇನ್ಇಕ್ವಾಲಿಟಿ ಆಗಿರಬಹುದು, ಅಥವಾ ಇದೇ ರೀತಿ ಸಾಕಷ್ಟು ಸಮಸ್ಯೆಗಳು ಅಲ್ವಾ. ಏನು ಘರ್ಷಣೆಗಳು ಅಂದ್ರೆ ಒಂದು ಕಮ್ಯುನಿಟಿ ಮತ್ತೆ ಇನ್ನೊಂದು ಕಮ್ಯುನಿಟಿ ಬಗ್ಗೆ ಮಧ್ಯೆ ಸಾಕಷ್ಟು ಘರ್ಷಣೆಗಳು, ಇದೆಲ್ಲವನ್ನು ನೋಡ್ತಾ ಬರ್ತಾ ಇರುವಾಗ ಯಾಕೆ ಸಮಾಜದಲ್ಲಿ ಈ ರೀತಿ ಅಂತ ಹೇಳಿ ನಿಮ್ಮ ಮನಸ್ಸಿನಲ್ಲಿ ಒಂದು ಆ ಏನು ಹಠ ಇರತ್ತೆ, ಇಲ್ಲ ನಾನು ಈ ಈ ರೀತಿ ಇರೋದಿಲ್ಲ, ಇವ್ರು ಏನ್ ಮಾಡ್ತಿದಾರೆ ಆ ರೀತಿ ನಾನು ಇರೋದಿಲ್ಲ ಅಂತ. ಅವಾಗ ಏನು ನೀವು ಕೂಡ ಒಂದು ಏನ್ಷಿಯಂಟ್ ಸೋಲ್ ಆಗಿರ್ತೀರಿ. ಅಂದ್ರೆ ನಿಮ್ಮ ಒಂದು ಎಷ್ಟೋ ತಲೆಮಾರಿನಿಂದ ಮುಂಚೆ ಇರುವಂತವರು ಅವರ ಆತ್ಮವೇ ನೀವಾಗಿರ್ತೀರಿ. ಸೊ ಹಾಗಾಗಿ ಏನಾಗತ್ತೆ ಅಂದ್ರೆ ಮಕ್ಕಳು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ ಸ್ನೇಹಿತರೆ. ಅದ್ರ ಬಗ್ಗೆ ನಾನು ಸಪರೇಟ್ ಆಗಿ ವಿಡಿಯೋ ಮಾಡ್ತೀನಿ, ಸೊ ಇದು ಡೈವರ್ಟ್ ಆಗತ್ತೆ, ಬೇಡ. ಸೊ ನಾನೇನ್ ಹೇಳೋದಕ್ಕೆ ಹೊರಟೆ ಅಂತಂದ್ರೆ, ಈ ಒಂದು ಸೈಕಾಲಜಿ ಅಧ್ಯಯನ ಮಾಡೋದ್ರಿಂದ ಏನಾಗತ್ತೆ, ಎಷ್ಟೋ ಒಂದು ನಿಮ್ಮ ಒಂದು ಹಿರಿಯರು ಮಾಡಿದಂತಹ ಕೆಲವೊಂದು ಏನು ಅದು ಅವ್ರದ್ದು ಕೂಡ ತಪ್ಪಾಗಿರಲ್ಲ, ಅದು ಜನರೇಷನ್ ಇಂದ ಬಂದಿರುತ್ತೆ. ಇಲ್ಲಿ ಯಾವ್ದು ತಪ್ಪು ಸರಿ ಅಂತ ಹೇಳೋದಕ್ಕಿಂತ ಈ ಪ್ಯಾಟರ್ನ್ಗಳು ಜನರೇಷನ್ ಟು ಜನರೇಷನ್ ಬಂದಿರುತ್ತೆ ಅಲ್ವಾ. ಸೊ ಈ ಒಂದು ಏನು ಪ್ಯಾಟರ್ನ್ಸ್ ನ ಬ್ರೇಕ್ ಮಾಡೋದಕ್ಕೆ ಏನು ನೀವು ಒಂದು ಕಾರಣಕರ್ತರಾಗಿರ್ತೀರಿ. ಸೊ ಹಾಗಾಗಿ ನಿಮ್ಮ ಬಗ್ಗೆ ನಿಮಗೆ ಸಾಕಷ್ಟು ಒಂದು ಆತ್ಮವಿಶ್ವಾಸ ಅಥವಾ ನಿಮ್ಮ ಬಗ್ಗೆ ಒಂದು ನಿಮಗೆ ಹೆಮ್ಮೆ ಇರುವಂತದ್ದು ಯಾವುದು ಕೂಡ ತಪ್ಪಲ್ಲ. ಸೊ ಇದು ನಿಮ್ಮ ತಪ್ಪಲ್ಲ ಅನ್ನೋದನ್ನ ತಿಳಿಸೋದಕ್ಕೆ ಮತ್ತೆ ಈ ಒಂದು ಟಾಕ್ಸಿಕ್ ಫ್ಯಾಮಿಲಿ ಸೈಕಲ್ಸ್ ಅನ್ನ ಮುರಿಯೋದಕ್ಕೆ ಏನಾಗುತ್ತೆ, ಈ ಒಂದು ಸೈಕಾಲಜಿ ಅಧ್ಯಯನ ತುಂಬಾನೇ ಹೆಲ್ಪ್ ಆಗುತ್ತೆ. ಎಷ್ಟೋ ಜನ ಈ ಒಂದು ಸೈಕಾಲಜಿ ಅಧ್ಯಯನ ಮಾಡದೆಯೂ ಕೂಡ ಅವರಲ್ಲೇ ಒಂದು, ಯಾಕಂತಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಅಧ್ಯಯನ ಮಾಡ್ಲೇಬೇಕು ಅಂತ ಏನೂ ಇಲ್ಲ, ಅವರಿಗೆ ಜೀವನವೇ ಅವರಿಗೆ ಒಂದು ಪಾಠವನ್ನ ಕಲಿಸಿರುತ್ತೆ. ಆದರೆ ಅಧ್ಯಯನ ಮಾಡಿದಾಗ ನಿಮ್ಗೆ ಒಂದು ಸಮಾಧಾನತೆ ಸಿಗುತ್ತೆ, ಓ ಇದು ನಂದಲ್ಲ ತಪ್ಪು, ನಾನು ಮನಸ್ಫೂರ್ತಿ ಈ ರೀತಿ ಮಾಡಿಲ್ಲ, ಸನ್ನಿವೇಶಗಳು ಆ ರೀತಿ ಮಾಡಿಸಿದೆ ಅನ್ನೋ ಒಂದು ಸಮಾಧಾನತೆ ನಿಮ್ಮಲ್ಲಿ ಸಿಕ್ಕತ್ತೆ.
ಸೊ ಇವಾಗ ನೆಕ್ಸ್ಟ್ ಪಾಯಿಂಟ್, ಇವಾಗ ನಾವು ಏನು ಮೂರ್ ಪಾಯಿಂಟ್ ತಿಳ್ಕೊಂಡ್ವಿ ಅಲ್ವಾ? ಫೋರ್ತ್ ಪಾಯಿಂಟ್ ಬಂದು ಸಮಾಜ ಮತ್ತು ಡೆಮೋಕ್ರಸಿ. ಅಂದ್ರೆ ಈ ಒಂದು ಸಮಾಜದಲ್ಲಿ ಏನೆಲ್ಲ ನಡೀತಾ ಇದೆ ಪ್ರಜಾಪ್ರಭುತ್ವದ ಬಗ್ಗೆ, ಪ್ರಜಾಪ್ರಭುತ್ವ ಎಷ್ಟರ ಮಟ್ಟಕ್ಕೆ ಇವತ್ತಿನ ಒಂದು ಯುಗದಲ್ಲಿ, ಇವತ್ತಿನ ಒಂದು ಪ್ರಪಂಚದಲ್ಲಿ ಎಷ್ಟರ ಮಟ್ಟಕ್ಕೆ ಇದು ಒಳ್ಳೆಯ ರೀತಿಯಲ್ಲಿ ನಾವು ಕಾಣ್ತಾ ಇದೀವಿ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಈ ಒಂದು ಅಧ್ಯಯನ ತುಂಬಾನೇ ಮುಖ್ಯ ಆಗುತ್ತೆ. Psychology ಅಧ್ಯಯನ ತುಂಬಾನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ಈ ಮನೋವಿಜ್ಞಾನನ ನೀವು ಕಲೀಲಿಲ್ಲ ಅಥವಾ ಅಧ್ಯಯನ ಮಾಡ್ಲಿಲ್ಲ ಅಂತ ಅಂದ್ರೆ ನೀವು ಬರೀ ಬ್ಲೈಂಡ್ ಆಗಿ ಈ ಒಂದೇನು ಸಮಾಜದಲ್ಲಿ ಕಂಟ್ರೋಲಿಂಗ್ ಫಿಗರ್ಸ್ ಅಂತ ಏನಿದೆ ಅದನ್ನ ನೀವು ಅನುಸರಿಸ್ತಾ ಇರ್ತೀರಾ. ಅಂದ್ರೆ ಬ್ಲೈಂಡ್ ಆಗಿ, ಅಂಧವಾಗಿ ನೀವು ಕೆಲವೊಂದು ವಿಷಯಗಳನ್ನ ಅನುಕರಣೆ ಮಾಡ್ತಾ ಇರ್ತೀರಾ ಅಥವಾ ಅನುಸರಿಸ್ತಾ ಇರ್ತೀರಾ. ಈ ಒಂದು ಕಂಟ್ರೋಲಿಂಗ್, ಫಾರ್ ಎಕ್ಸಾಂಪಲ್ ಇವಾಗ ಒಂದು ಫ್ಯಾಮಿಲಿ ಅಥವಾ ಕುಟುಂಬದಲ್ಲಿ ಆಗಿರಬಹುದು, ಅಥವಾ ಸಮುದಾಯದಲ್ಲಿ ಆಗಿರಬಹುದು, ಅಥವಾ ನಾಯಕರಿಂದ ಆಗಿರಬಹುದು, ನೀವು ಕಂಟ್ರೋಲಿಂಗ್ಗೆ ಒಳಗಾಗಿರ್ತೀರಾ. ನಿಮ್ಮ ಒಂದು ಭಾವನೆಗಳಿಗೆ ಇಲ್ಲಿ ಯಾವುದೇ ರೀತಿಯ ಬೆಲೆ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದು ಮನೋವಿಜ್ಞಾನ ಮನೋವಿಜ್ಞಾನದ ಅಧ್ಯಯನ ಬಹಳ ಮುಖ್ಯ ಸ್ನೇಹಿತರೆ. Psychology ಕಲ್ತ್ರೆ ಬೌಂಡ್ರೀಸ್, ಕ್ರಿಟಿಕಲ್ ಥಿಂಕಿಂಗ್ ಮತ್ತೆ ಎಮೋಷನಲ್ ಫ್ರೀಡಮ್ ದೊರಕುತ್ತದೆ. ಅಂದ್ರೆ ಬೌಂಡ್ರೀಸ್ ಒಂದು ರೇಖೆ, ಅಂದ್ರೆ ಇವಾಗ ನೀವು ಒಂದು ವ್ಯಕ್ತಿ ಹತ್ರ ಒಡನಾಟ ಇಟ್ಕೊಂಡಿರುವಾಗ ಆ ಒಂದು ಬೌಂಡ್ರಿ ಕ್ರಾಸ್ ಮಾಡಿ ನಿಮ್ಮ ನಿಮ್ಗೆ ಮಾನಸಿಕವಾಗಿ ಹಿಂಸೆ ಆಗುವ ರೀತಿನಲ್ಲಿ ಅವರು ವರ್ತನೆ ಮಾಡಿದಾಗ ಏನಾಗುತ್ತೆ, ಅಲ್ಲಿ ನಿಮ್ಮ ಒಂದು ಶೋಷಣೆ ಆಗ್ತಾ ಹೋಗುತ್ತೆ, ನಿಮ್ಮ ಒಂದು ಆತ್ಮಕ್ಕೆ ಶೋಷಣೆ ಆಗ್ತಾ ಹೋಗುತ್ತೆ. ಆವಾಗ ಏನಾಗುತ್ತೆ, ನಿಮ್ಮ ಒಂದು ವ್ಯಕ್ತಿತ್ವ ಕುಂದುತ್ತಾ ಹೋಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ನಿಮ್ಗೆ ಸೆಲ್ಫ್ ಎಸ್ಟೀಮ್ ಅನ್ನೋದು ಕಮ್ಮಿ ಕಮ್ಮಿ ಆಗುತ್ತೆ, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಕಮ್ಮಿ ಆಗುತ್ತೆ. ಜೊತೆಗೆ ಕ್ರಿಟಿಕಲ್ ಥಿಂಕಿಂಗ್ ಅನ್ನೋದು ನಿಮ್ಗೆ ಬರೋದಿಲ್ಲ ಇವತ್ತು ಓದ್ಲಿಲ್ಲ ಅಂತಂದ್ರೆ, Psychology ಅನ್ನೋದನ್ನ ಓದ್ಲಿಲ್ಲ ಅಂತ. ಆದ್ರೆ ಓದಿದ್ರೆ ಏನಾಗುತ್ತೆ, ಈ ಒಂದು ಬೌಂಡ್ರೀಸ್ ಆಗಿರ್ಬೋದು, ಕ್ರಿಟಿಕಲ್ ಥಿಂಕಿಂಗ್ ಅಂದ್ರೆ ನೀವು ಅನಲೈಸ್ ಮಾಡ್ಬೋದು, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ಅನಲೈಸ್ ಮಾಡಬಹುದು. ಹಾಗಾಗಿ ನೀವು ಅಧ್ಯಯನ ಮಾಡ್ಬೇಕಾಗುತ್ತೆ. ಸೊ ಇದೆಲ್ಲವೂ ಕೂಡ ನಾವು ಏನಂತಂದ್ರೆ ಒಂದು ಸಕಾರಾತ್ಮಕವಾದ ರೀತಿನಲ್ಲಿ, ಅಂದ್ರೆ ನಾನು ಅವಾಗ್ಲೇ ನಿಮ್ಗೆ ಹೇಳ್ದೆ, ಹಿಂದೆ ನಡೆದದ್ದು ಒಳ್ಳೆಯದಕ್ಕೆ, ಈಗ ಆಗ್ತಾ ಇರೋದು ಕೂಡ ಒಳ್ಳೆಯದಕ್ಕೆ, ಮುಂದೆ ನಡೆಯೋದು ಕೂಡ ಒಳ್ಳೆಯದಕ್ಕೆ ಅಂತ ಅಂದ್ರೆ, ಆದ್ರೆ ಕ್ಲಾರಿಟಿ ಸಿಕ್ಕಿದ್ರೆ ನಿಮ್ಗೆ ಒಂದು ನೆಮ್ಮದಿ ಸಿಗತ್ತೆ ಅನ್ನುವಂಥದ್ದು. ಸೊ ಇದ್ರ ಜೊತೆಗೆ ಎಮೋಷನಲ್ ಫ್ರೀಡಮ್ ಸಿಗುತ್ತೆ ನಿಮ್ಗೆ. ಎಮೋಷನಲ್ ಫ್ರೀಡಮ್ ಅಂದ್ರೆ ಏನು, ಭಾವನಾತ್ಮಕವಾಗಿ ಒಂದು ನಿಮ್ಗೆ ಸ್ವಾತಂತ್ರ್ಯ ಸಿಗತ್ತೆ. ಆಗ ನೀವು ಏನಾಗುತ್ತೆ, ಮನಸ್ಸಿನಲ್ಲಿ ನೆಮ್ಮದಿಯನ್ನ ಕಂಡುಕೊಳ್ತೀರಿ, ಶಾಂತತೆಯನ್ನ ಕಂಡುಕೊಳ್ತೀರಿ. ಹಾಗಾಗಿ ಈ ಒಂದು Psychology ಅಥವಾ ಮನೋವಿಜ್ಞಾನದ ಅಧ್ಯಯನ ಬಹಳ ಬಹಳ ಮುಖ್ಯ ಸ್ನೇಹಿತರೆ. ಸೊ ಇದಿಷ್ಟು ಕೂಡ ನಾಲ್ಕು ಒಂದು ಪ್ರಮುಖವಾದಂತಹ ವಿಷಯಗಳು, ಅಂದ್ರೆ ಕಾರಣಗಳು ಯಾಕೆ ನೀವು Psychology ಓದ್ಬೇಕು ಅನ್ನೋದಕ್ಕೆ ಇಷ್ಟು. ಮೊದಲನೇದಾಗಿ ಸೆಲ್ಫ್ ಬ್ಲೇಮ್ ಬದಲು ಕ್ಲಾರಿಟಿ ಸಿಗುತ್ತೆ. ಎರಡನೇದಾಗಿ ಹೀಲಿಂಗ್ ಮತ್ತು ಸೆಲ್ಫ್ ಗ್ರೋತ್, ಹೀಲಿಂಗ್ ಮತ್ತೆ ಸೆಲ್ಫ್ ಗ್ರೋತ್ ಆಗೋದಕ್ಕೆ ಅವಕಾಶ ಆಗುತ್ತೆ ನಿಮ್ಮ ಒಂದು ಈ ಒಂದು ಏನು Psychology ಓದುವಂತಹ ಒಂದು ಜರ್ನಿನಲ್ಲಿ ನಿಮ್ಮ ಒಂದು ಹೀಲಿಂಗ್ ಮತ್ತೆ ಸೆಲ್ಫ್ ಗ್ರೋತ್ ಆಗುತ್ತೆ. ಮೂರನೇದಾಗಿ ಟಾಕ್ಸಿಕ್ ಫ್ಯಾಮಿಲಿ ಸೈಕಲ್ಸ್ ಅನ್ನ ಮುರಿಯೋದಕ್ಕೆ ಅವಕಾಶ ಆಗುತ್ತೆ, ಈ ಒಂದು ಪ್ಯಾಟರ್ನ್ಸ್ ಗಳನ್ನ ಮುರಿಯೋದಕ್ಕೆ ಅವಕಾಶ ಆಗುತ್ತೆ. ಮತ್ತೆ ನಾಲ್ಕನೇದಾಗಿ ಸಮಾಜ ಮತ್ತು ಡೆಮೋಕ್ರಸಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾವು ಯಾವ ರೀತಿ ಒಂದು ಎಮೋಷನಲ್ ಫ್ರೀಡಮ್ ಅನ್ನ ಪಡ್ಕೊಳ್ಬೋದು, ಭಾವನಾತ್ಮಕವಾಗಿ ನಾವು ಸ್ವಾತಂತ್ರ್ಯವನ್ನ ಪಡ್ಕೊಳ್ಬೋದು ಅನ್ನೋದಕ್ಕೆ ಈ ಒಂದು ಸೈಕಾಲಜಿ ಅಥವಾ ಮನೋವಿಜ್ಞಾನದ ಅಧ್ಯಯನ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ನಾವು ಏನಕ್ಕೆ ಸೈಕಾಲಜಿ ಓದ್ಬೇಕು, ಸೈಕಾಲಜಿ ಅಂತ ಅಂದ್ರೆ ಏನು, ನಾರ್ಸಿಸಿಸಮ್ ರಿಕವರಿನಲ್ಲಿ ಸೈಕಾಲಜಿಯ ಪ್ರಾಮುಖ್ಯತೆ ಎಷ್ಟು ಇದೆ ಅನ್ನೋದನ್ನ ಸ್ನೇಹಿತರೆ, ಇದೇ ಕಾರಣಕ್ಕಾಗಿ ಮನೋವಿಜ್ಞಾನ ಅನ್ನೋದು ಒಂದು ಕೇವಲ ಸಬ್ಜೆಕ್ಟ್ ಅಥವಾ ವಿಷಯ ಮಾತ್ರ ಅಲ್ಲ, ಅದು ಒಂದು ಆಯುಧದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅಂದ್ರೆ ನಿಮ್ಮ ಒಂದು ಹೀಲಿಂಗ್ ಜರ್ನಿಗೆ ತುಂಬಾನೇ ಹೆಲ್ಪ್ ಮಾಡುವಂತಹ ಒಂದು ಟೂಲ್ ಅಥವಾ ಆಯುಧ ಆಗಿರುತ್ತೆ ಈ ಒಂದು ಸೈಕಾಲಜಿ ಅಥವಾ ಮನೋವಿಜ್ಞಾನ ಅಂತ ಹೇಳ್ಬಹುದು. ಸೊ ಈ ಒಂದು ನವರಾತ್ರಿಯ ಸಮಯದಲ್ಲಿ, ಆಯುಧ ಪೂಜೆಯ ಸಮಯದಲ್ಲಿ, ಆಯುಧ ಪೂಜೆ ನಾವೇನ್ ಮಾಡ್ತೀವಲ್ವಾ, ಈ ಸಮಯದಲ್ಲಿ ಈ ಒಂದು ಮನೋವಿಜ್ಞಾನದ ಬಗ್ಗೆ ನೀವು ತಿಳ್ಕೊಳ್ಬೇಕು ಅನ್ನೋದು ತುಂಬಾನೇ ಮುಖ್ಯ ಸ್ನೇಹಿತರೆ. ಸೊ ಹಾಗಾಗಿ ನವರಾತ್ರಿಯ ಸಮಯ ಎಲ್ರಿಗೂ ಒಳ್ಳೇದಾಗ್ಲಿ. ಈ ಒಂದು ಆಯುಧ ಪೂಜೆಯ ಸಮಯದಲ್ಲಿ ನೀವು ಈ ಒಂದು ಮನೋವಿಜ್ಞಾನದ ಅಧ್ಯಯನವನ್ನ ಮಾಡೋದ್ರ ಕಡೆ ಆ ಏನು ಗಮನ ಕೊಡೋದಕ್ಕೆ ನೀವು ಪ್ರಾರಂಭ ಮಾಡಿ, ಒಳ್ಳೆಯ ಒಂದು ಸಮಯ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಕೊನೆಯದಾಗಿ, ಮನಸ್ಸನ್ನ ಅರ್ಥ ಮಾಡ್ಕೊಂಡ್ರೆ ಹೃದಯವನ್ನು ರಕ್ಷಿಸಬಹುದು. ಅಂದ್ರೆ ಒಬ್ಬ ಮನಸ್ಸನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಹೃದಯವನ್ನ ರಕ್ಷಿಸ್ಕೊಳ್ಬಹುದು ಅಂತ ಅಂದ್ಬಿಟ್ಟು, ಜೊತೆಗೆ ಟಾಕ್ಸಿಕ್ ಸೈಕಲ್ಸ್ ಅನ್ನ ಮುರಿಬಹುದು, ಮತ್ತೆ ನಿಜವಾದ ನಮ್ಮನ್ನು ನಾವು ಕಂಡುಕೊಳ್ಳಬಹುದು, ನಿಜವಾದ ನಾವು ಯಾರು ಅನ್ನೋದನ್ನ ನಾವು ಕಂಡುಕೊಳ್ಬಹುದು, ಮನಸ್ಸಿನಲ್ಲಿ ಸಮಾಧಾನತೆಯನ್ನ ಕಂಡುಕೊಳ್ಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಸೈಕಾಲಜಿ ಅಂತ ಅಂದ್ರೆ ಏನು, ಮನೋವಿಜ್ಞಾನ ಅಂತ ಅಂದ್ರೆ ಏನು, ಹಾಗೆ ಮನೋವಿಜ್ಞಾನವನ್ನ ಅಧ್ಯಯನ ಮಾಡೋದ್ರಿಂದ ಯಾವ ರೀತಿ ಈ ಒಂದು ನಾರ್ಸಿಸಿಸಮ್ ರಿಕವರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ, ಹಾಗೆ ನಮ್ಮ ಒಂದು ಹೀಲಿಂಗ್ ಜರ್ನಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.